ಇವತ್ತು ನಾಡಿನ ಸಮಸ್ತ ಜನತೆಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಇವತ್ತು ಸಂಕ್ರಾಂತಿ ಹಬ್ಬದ ಪ್ರಯುಕ್ತ ನಾವು ಈಗಾಗಲೇ ದೇವರಾಜ ಮೂಲಲ್ಲಿ ಒಂದು ಕಡೆ ಪೂಜೆ ಮಾಡ್ಬಿಟ್ಟು ಬಂದಿದ್ದೀವಿ. ಅದಾದ ನಂತರ ಇವತ್ತು ಇಲ್ಲಿ ಶನೇಶ್ವರನ ದೇವಸ್ಥಾನದ ಆರ್ಚ್ ಉದ್ಘಾಟನೆ ಇತ್ತು. ಆರ್ಚ್ನ ಉದ್ಘಾಟನೆ ಮಾಡಿ ನಮ್ಮ ಮಹದೇಶ್ವರ ಬಡಾವಣೆಯಲ್ಲಿ ಎಲ್ಲ ಇಲ್ಲಿ ನಮ್ಮ ಮುಖಂಡರುಗಳು, ಪಕ್ಷದ ಮುಖಂಡರುಗಳು, ಈ ಏರಿಯಾ ಮುಖಂಡರುಗಳು, ಜಾತ್ಯತೀತವಾಗಿ ಪಕ್ಷಾತೀತವಾಗಿ ನಾವೆಲ್ಲರನ್ನು ಸೇರಿ ಇವತ್ತು ಆರ್ಚ್ನ ಉದ್ಘಾಟನೆ ಮಾಡಿದ್ದೀವಿ. ಶನೇಶ್ವರನ ದೇವಸ್ಥಾನದಲ್ಲಿ ನಾವೀಗ ಪೂಜೆ ಮುಗಿಸ್ಬಿಟ್ಟು ನಾವೀಗ ಬಂದು ಈಚೆ ಕಡೆಗೆ ಬಂದಿದ್ದೀವಿ. ಇಲ್ಲಿ ಸಾರ್ವಜನಿಕರು ಸುಮಾರು ಜನ ನನ್ನನ್ನು ಮಾತಾಡಿಸ್ತಾ ಇದ್ದಾರೆ, ಅವ್ರ ಸಮಸ್ಯೆಗಳನ್ನ ಹೇಳ್ತಾ ಇದ್ದಾರೆ. ಅವ್ರ ಸಮಸ್ಯೆಗಳಿಗೆ ಸ್ಪಂದಿಸುವಂಥ ಕೆಲಸವನ್ನು ನಾನು ಮಾಡ್ತಾ ಇದ್ದೀನಿ. ಎಲ್ರಿಗೂ ನಾಡಿನ ಸಮಸ್ತ ಜನತೆಗೆ ಮತ್ತೆ ಸಂಕ್ರಾಂತಿ ಹಬ್ಬದ ಶುಭಾಶಯಗಳನ್ನ ತಿಳಿಸ್ತೀನಿ. ಇವತ್ತು ಮುಸಲ್ಮಾನ್ ಬಾಂಧವರು, ಸಿಕ್ಕು, ಎಲ್ಲ ಧರ್ಮದವ್ರನ್ನೂ, ಹಿಂದೂ, ಮುಸಲ್ಮಾನ್, ಕ್ರಿಶ್ಚಿಯನ್, ಜೈನ್, ಸಿಕ್ಕು, ಎಲ್ಲ ಧರ್ಮದವ್ರನ್ನೂ ಸೇರಿಸಿ ನಾವು ಇವತ್ತು ಅಲ್ಲಿ ಗೋಪೂಜೆ ಮಾಡಿ ಎಲ್ಲರಿಗೂ ಸಂಕ್ರಾಂತಿ ಹಬ್ಬ ಅಂತ ಅಂದರೆ ಎಲ್ಲರನ್ನೂ ಸೇರ್ ಮಾಡುವಂಥದ್ದು. ವರ್ಷದ ಮೊದಲನೇ ಹಬ್ಬ ಇದು. ಈ ಹಬ್ಬ ಸಾಮರಸ್ಯವನ್ನು ಕಾಪಾಡ್ಕೊಂಡು ಹೋಗ್ಬೇಕು ನಾವು ಅಂತ ಅನ್ನೋದಕ್ಕೆ ಹಬ್ಬಗಳನ್ನ ನಮ್ಮ ಪೂರ್ವಜರು ಮಾಡ್ತಾ ಇದ್ದಿದ್ದು. ಹಾಗಾಗಿ ಇವತ್ತು ಎಲ್ಲ ಧರ್ಮದವ್ರನ್ನು ಸೇರಿಸಿ ನಾವು ಸಂಕ್ರಾಂತಿ ಹಬ್ಬವನ್ನು ಆಚರಣೆ ಮಾಡ್ತಾ ಇದ್ದೀವಿ. ಸುಗ್ಗಿ ಹಬ್ಬ ಅಂತ ಹೇಳ್ತೀವಿ ನಾವು ಇದನ್ನು. ಯಾರು ರೈತರು ಇದ್ರು, ವ್ಯವಸಾಯ ಮಾಡ್ತಿದ್ರು, ಅವರೆಲ್ಲರೂ ಇವತ್ತಿನ ದಿನ ಅವ್ರು ಬೆಳೆದಂಥ ರಾಶಿಯನ್ನು ಎಲ್ಲವನ್ನು ಒಂದು ಕಡೆಗೆ ಹಾಕಿ ಆ ರಾಶಿ ಮಾಡಿ ಅದಕ್ಕೆ ಪೂಜೆ ಮಾಡಿ ಹೆಚ್ಚು ದವಸ ಧಾನ್ಯಗಳಿದ್ರೆ ಯಾರಿಗಿರ್ತಾ ಇರಲಿಲ್ಲ ಅವ್ರಿಗೆ ಕೊಡುವಂಥ ಕೆಲಸವನ್ನ ಮಾಡ್ತಾಯಿದ್ರು. ಅದೇ ರೀತಿ ಇವತ್ತು ನಾವು ಎಲ್ಲ ಧರ್ಮದವ್ರನ್ನು ಸೇರಿಸಿ ಸಾಮರಸ್ಯದಿಂದ ನಾವು ಹಬ್ಬವನ್ನು ಆಚರಣೆ ಮಾಡಬೇಕು ಮತ್ತು ಸಾಮರಸ್ಯದಿಂದ ನಾವೆಲ್ಲರೂ ಜೀವನ ಮಾಡಬೇಕು ಅಂತ ಅನ್ನೋದನ್ನ ನಮ್ಮ ಮೈಸೂರಿನಲ್ಲಿ, ಅದರಲ್ಲೂ ಚಾಮರಾಜ ಕ್ಷೇತ್ರ ವ್ಯಾಪ್ತಿಯಲ್ಲಿ ವಿಶೇಷವಾಗಿ ನಾವು ಮಾಡಿದ್ದೀವಿ.
ನಾಡಿನ ಜನತೆಗೆ ಹೊಸ ವರ್ಷದ ಮೊದಲ ಹಬ್ಬ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಈ ದಿನ ನಮ್ಮ ನಾಡಿನ ಎಲ್ಲ ಹೆಣ್ಣು ಮಕ್ಕಳು ವಿಶೇಷವಾಗಿ ಎಳ್ಳನ್ನು ಕೊಟ್ಟು, ಎಳ್ಳು ಬೆಲ್ಲವನ್ನು ಕೊಟ್ಟು ಒಂದು ಸಿಹಿಯ ವಾತಾವರಣವನ್ನು ಉಂಟು ಮಾಡುವಂಥ ಹಬ್ಬ. ಇದೊಂದು ರೀತಿಯ ಸಾಮರಸ್ಯದ ಹಬ್ಬ. ಇದು ನಮ್ಮ ಹಳ್ಳಿಗಾಡಿನಲ್ಲಿ ನಮ್ಮ ರೈತರು ಮತ್ತು ನಮ್ಮ ನಗರ ಪ್ರದೇಶಗಳಲ್ಲೂ ಕೂಡ ಇವತ್ತು ಯಾವುದೇ ಆಚರಣೆಗಳನ್ನು ನಾವು ಯಾರೂ ಕೂಡ ಬಿಟ್ಟಿಲ್ಲ. ನಮ್ಮ ಸಂಸ್ಕೃತಿಯನ್ನು ಉಳಿಸಿಕೊಂಡು ಆಚರಿಸುವುದೇ ನಮ್ಮ ಭಾರತೀಯರ ಹಿಂದೂ ಧರ್ಮ. ಅದೇ ರೀತಿಯಲ್ಲಿ ಎಲ್ಲ ನಮ್ಮ ಎಲ್ಲ ವರ್ಗದವರು ಕೂಡ, ಹಿಂದೂ ಇರ್ಬೋದು, ಮುಸಲ್ಮಾನ್ ಇರ್ಬೋದು, ಸಿಖ್ಖರು ಇರ್ಬೋದು, ಎಲ್ಲ ವರ್ಗದವರು ಕೂಡ ಸಾಮರಸ್ಯದ ಹಬ್ಬದಲ್ಲಿ ನಾವೆಲ್ಲರೂ ಕೂಡ ಎಲ್ಲರಿಗೂ ಕೂಡ ನಾನು ಶುಭಾಶಯಗಳನ್ನು ಚಾಮರಾಜ ಕ್ಷೇತ್ರದ ಮಹಾಜನತೆಯ ಪರವಾಗಿ ನಾನು ಚಾಮರಾಜ ಕ್ಷೇತ್ರದ ಇಂದಿರಾ ಗಾಂಧಿ ಬ್ಲಾಕಿನ ಅಧ್ಯಕ್ಷನಾದ ರವಿ ಮಂಚೇಗೌಡ ಕುಪ್ಪಲಾದ ನಾನು ನಮ್ಮ ಕೆ ಹರೀಶ್ ಗೌಡರ ಪರವಾಗಿ, ನಮ್ಮ ಕಾಂಗ್ರೆಸ್ ಮುಖಂಡರುಗಳ ಪರವಾಗಿ ನಾನು ಶುಭಾಶಯಗಳನ್ನು ಕೋರ್ತೇನೆ.
ಇವತ್ತು ಶಾಸಕರು ನಮ್ಮ ಚಾಮರಾಜ ಕ್ಷೇತ್ರದಲ್ಲಿ ಮಹದೇಶ್ವರ ಬಡಾವಣೆ ವಾರ್ಡ್ ನಂಬರ್ 3ರಲ್ಲಿ ಶನೇಶ್ವರ ದೇವಸ್ಥಾನದ ಸ್ವಾಗತ ಕಮಾನು ಅವರ ಹಣದಲ್ಲಿ ಇದನ್ನು ಸ್ವಾಗತ ಕಮಾನಿಗೆ ಸಹಾಯವನ್ನು ಮಾಡಿದರು. ಇವತ್ತು ಸಂಭ್ರಮದ ಆಚರಣೆ ನಮ್ಮ ಮಹದೇಶ್ವರ ಬಡಾವಣೆಯಲ್ಲಿದೆ. ಶನಿದೇವರ ಒಂದು ಸ್ವಾಗತ ಕಮಾನು, ರಸ್ತೆಯ ಕಮಾನು ಮತ್ತು ಶನಿದೇವರ ಪೂಜೆಯನ್ನು ಸಲ್ಲಿಸಿ ಈ ನಾಡಿನ ಜನತೆಗೆ, ನಮ್ಮ ಚಾಮರಾಜ ಕ್ಷೇತ್ರದ ಜನತೆಗೆ ಶುಭಾಶಯಗಳನ್ನು ಕೋರಿ ಒಳ್ಳೆಯದಾಗಲಿ ಅಂತೇಳಿ ನಾವೆಲ್ಲರೂ ಕೂಡ ಭಾವಿಸ್ತೇವೆ.